ಇನ್ನು forty percent commission ಕಳೆದ ಬಿಜೆಪಿ ಸರ್ಕಾರವನ್ನೇ ಶೇಕ್ ಮಾಡಿದಂತ ಆರೋಪ ಇದು. ಬಿಜೆಪಿಯ ವಿರುದ್ಧ ಕಮಿಷನ್ ಆರೋಪ ಮಾಡಿದ್ದಂತ ಕಾಂಗ್ರೆಸ್ ನಾಯಕರು ಪೇಸಿಎಂ ಅಭಿಯಾನವನ್ನ ನಡೆಸಿ ಅನಂತರಲ್ಲಿ ಆಗಿನ ಸರ್ಕಾರಕ್ಕೆ ದೊಡ್ಡ ತಲೆಬಿಸಿ ತಂದಿದ್ದು ಉಂಟು. ಅದಾದ ನಂತರ ಕೇವಲ ಇದು ಆರೋಪಕ್ಕೆ ಸೀಮಿತ ಆಗ್ಲಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಒಂದು ತನಿಖಾ ವರದಿಗಾಗಿ ಆಯೋಗವನ್ನ ಕೂಡ ರಚಿಸಿತ್ತು. ಇದೀಗ ಆ ಆಯೋಗ ವರದಿ ಕೊಟ್ಟಿದ್ದು ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕಮಿಷನ್ ಕದನ ಜೋರಾಗಿ ನಡೀತಾ ಇದೆ.
ಪೇಸಿಎಂ ಪೋಸ್ಟರ್ ಅಸ್ತ್ರ ಹೂಡಿದ್ರು. ಹಿಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಕೈಕಲಿಗಳು ಭ್ರಷ್ಟಾಚಾರ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ತೀವಿ ಅಂತ ರಾಜ್ಯಾದ್ಯಂತ ಅಬ್ಬರಿಸಿದ್ರು. ಅಂದು ನುಡಿದಂತೆ ಇಂದು ಕಾಂಗ್ರೆಸ್ ಸರ್ಕಾರ ನಡೀತಿದೆ. ನಲವತ್ತು ಪರ್ಸೆಂಟ್ ಕಮಿಷನ್ ತನಿಖಾ ವರದಿಯನ್ನ ಸ್ವೀಕರಿಸಿ ಬಿಜೆಪಿ ವಿರುದ್ಧ ವ್ಯೂಹ ಹೆಣೆದಿದೆ. ಬಿಜೆಪಿ ಅವಧಿಯ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪಕ್ಕೆ ಮರುಜೀವ. ಆಯೋಗದಿಂದ ವರದಿ ಸಲ್ಲಿಕೆ, ಶುರುವಾಯಿತು ರಾಜಕೀಯ ಜಟಾಪಟಿ. ಎಸ್, ಬಿಜೆಪಿ ವಿರುದ್ಧ ನಲವತ್ತು ಪರ್ಸೆಂಟ್ ಕಮಿಷನ್ ಅಸ್ತ್ರ ಪ್ರಯೋಗಿಸಿ ಅಧಿಕಾರದ ಗದ್ದುಗೆ ಏರಿದ ಕಾಂಗ್ರೆಸ್ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆ ತನಿಖೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚಿಸಿತು. ಈ ಆಯೋಗ ಇದೀಗ ಇಪ್ಪತ್ತು ಸಾವಿರ ಪುಟಗಳ ತನಿಖಾ ವರದಿಯನ್ನ ಸಿಎಂಗೆ ಸಲ್ಲಿಸಿದೆ. ಇದೇ ಈಗ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಕಾಂಗ್ರೆಸ್ ಹೇಳಿದಂತೆ ವರದಿ ಎಂದ ಆರ್ ಅಶೋಕ್. ನಲವತ್ತು ಪರ್ಸೆಂಟ್ ಕಮಿಷನ್ ವರದಿ ಪಡೆದುಕೊಂಡಿರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಗುಡುಗಿದ್ದಾರೆ. ತನಿಖೆಗೆ ಯಾವ ದಾಖಲೆ ನೀಡಲಾಗಿದೆ ಅಂತ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಹೇಳಿದಂತೆ ವರದಿ ಸಿದ್ಧವಾಗಿರುತ್ತೆ ಅಂತ ಆರೋಪಿಸಿದ್ದಾರೆ.
ಯಾವತ್ತಾವತ್ತು ಕಾಂಗ್ರೆಸ್ ಬರ್ತತೋ ಪರ್ಮನೆಂಟ್ ನಾಗಮೋಹನ್ ದಾಸ್ ಯಾವತ್ತೂ ಎಲ್ಲ ತನಿಖಾ ಇದಕ್ಕೂ ಅವರೇ ಕೊಡ್ತಾರೆ. ಅಂದರೆ ಕಾಂಗ್ರೆಸ್ ಹೆಂಗೆ ಹೇಳುತ್ತೋ ಆ ರೀತಿ ಅವರು ವರದಿ ಕೊಡುವಂಥ ಚಾಳಿ ಇರ್ತಕ್ಕಂಥದ್ದು. ಅದರಿಂದ ಇದು ಪೊಲಿಟಿಕಲ್ ಅಷ್ಟೇ. ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಅಂತ ಕೊಟ್ಟಿದ್ದಾರೆ, ನಲವತ್ತು ಪರ್ಸೆಂಟ್ ಆ ಥರದ ಯಾವುದೇ ದಾಖಲೆಗಳು ನಮಗೆ ಕೊಟ್ಟಿಲ್ಲ ಅಂತ ಕೊಟ್ಟಿದ್ದಾರೆ. ಇವ್ರಿಗೆ ಹೆಂಗೆ ಸ್ಪೆಷಲ್ ಆಗಿ ದಾಖಲೆ ಬಂದ್ಬಿಡುತ್ತೆ ಅಂದರೆ ಕಾಂಗ್ರೆಸ್ ಪ್ರೇರಿತವಾದಂಥ ಒಂದು ಆಯೋಗ ಇದು.
ನೀವು ಇದೀಗ ಅರವತ್ತು ಪರ್ಸೆಂಟ್ ತೆಗೆದುಕೊಳ್ಳೋದು ಎಲ್ಲಿಗೆ ಹೋಗ್ತಿದೆ ಅಂತ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಪ್ರಶ್ನಿಸಿದ್ರು. ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಅಂತೂ ಕಾಂಗ್ರೆಸ್ನ ಅರವತ್ತು ಪರ್ಸೆಂಟ್ಗೆ ಗುತ್ತಿಗೆದಾರರು ಹೆದರ್ತಿದ್ದಾರೆ ಅಂದ್ರು. ಗೊಡ್ಡು ಬೆದರಿಕೆಗೆ ಹೆದರಲ್ಲ ಅಂತ ಜೋಶಿ ಗರಂ ಆದ್ರು.
ಆಕ್ಷನ್ ಮಾಡಿ ತಪ್ಪು ಮಾಡಿದವರಿಗೆ. ಈಗ ಅರವತ್ತು ಪರ್ಸೆಂಟ್ ತಗೊಳ್ತಾ ಇದಾರಲ್ಲ, ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು? ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಹೋಗ್ತಾ ಇದೆ ಹೇಳಿದ್ದಾರೆ.
ಅವರು ಇನ್ವೆಸ್ಟಿಗೇಷನು ಬೇಡ, ನೀ ಯಾವುದೇ ಟೆಂಡರ್ ಹಾಕಿದ್ರೆ ಕಾಂಟ್ರಾಕ್ಟರ್ಸ್ ಮುಂದೆ ಬರ್ಲಿಕ್ಕೆ ಹೆದರ್ತಾ ಇದ್ದಾರೆ. ಯಾಕಂದ್ರೆ ಅರವತ್ತು ಪರ್ಸೆಂಟ್ ಕೊಟ್ಟು ನಮ್ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ಒಂದು ಹೆದರಿಕೆ ಸಹ ಅವರಲ್ಲಿ ಇದೆ.
ಆಯೋಗದ ರಿಪೋರ್ಟ್ದಲ್ಲಿ ಏನಿದೆ ಅಂತ ನೋಡಿಕೊಂಡು ಆ ನಂತರ ಅದಕ್ಕೆ ಏನು ಬೇಕಾದಂಥ ರಿಯಾಕ್ಷನ್ನು ನಾವು ಮಾಡ್ತೀವಿ ಮತ್ತು ಅದಕ್ಕೆ ಬೇಕಾದಂಥ ಅಗತ್ಯ ಇರುವಂಥ ಕಾನೂನು ಮತ್ತು ರಾಜಕೀಯವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ. ಈ ರೀತಿ ಗೊಡ್ಡು ಬೆದರಿಕೆಯನ್ನು ಮಾಡಿ ಬಿ ಜೆ ಪಿಯನ್ನು ನೀವು ಬಾಯಿ ಮುಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ.
ನಾಗಮೋಹನ್ ದಾಸರ ಏನು ನೇತೃತ್ವದ ಸಮಿತಿ ಏನಿದೆ, ಇಡೀ ಕಾಂಗ್ರೆಸ್ ಸರ್ಕಾರ ಬಂದ ಹಿಡಿದು ಎಲ್ಲದಕ್ಕೂ ನಾಗಮೋಹನ್ ದಾಸರೇ ಅದಾರ. ಅವ್ರನ್ನೇ ಯಾಕೆ ಮಾಡ್ತಾ ಇದ್ದಾರೆ?
ಇನ್ನು ವರದಿಗೆ ನಾವು ಹೆದರಲ್ಲ ಅಂತ ಬಿಜೆಪಿ ನಾಯಕರು ತೊಡೆ ತಟ್ಟಿ ನಿಂತಿದ್ದಾರೆ. ಆದ್ರೆ ವರದಿ ಆಧರಿಸಿ ಕ್ರಮ ತೆಗೆದುಕೊಳ್ತೀವಿ, ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ತೀವಿ ಅಂತ ಕೈಪಡೆ ಸವಾಲೆಸೆದಿದೆ.
ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಏನು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಡಿಸಿಷನ್ ತಗೊಳ್ತಾರೆ, ಅದ್ರ ಮೇಲೆ ಕ್ರಮ ಆಗುತ್ತೆ.
ನನಗೆ ಮಾಹಿತಿ ಇಲ್ಲ, ರಿಪೋರ್ಟ್ ಯಾವ ರೀತಿ ಇದೆ I really don't know. ಅದು ಯಾವ ರೀತಿ ಕ್ರಮ ತಗೋಬೇಕು ಸರ್ಕಾರ ಗೈಡ್ಲೈನ್ಸ್ ಹಾಕತ್ತೆ ಅದ್ರ ಮೇಲೆ. Then we have to wait for it till such time.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೋಡ್ಬೇಕು, ಅದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನಮಗೆ. ಅದು ಕ್ಯಾಬಿನೆಟ್ಗೆ ಬಂದ ಮ್ಯಾಗ ನೋಡೋಣ ಅದ್ರ ಬಗ್ಗೆ ಚರ್ಚೆ.
ಅದೇನೇ ಹೇಳಿ, ಸದ್ಯಕ್ಕೇನೋ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದೆ. ಈ ವರದಿ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಬರಬೇಕು, ನಂತರವಷ್ಟೇ ಅಸಲಿ ಆಟ ನಡೆಯೋದು. Eeranna Basava, T V nine, Bengaluru.